ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಮೂವತ್ತೊಂಬತ್ತು. ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಮಚಿರೇಣಾಧಿಗಚ್ಚತಿ. ಅರ್ಥ: ಪೂರ್ಣ ಶ್ರದ್ಧೆಯುಳ್ಳವರು ಮತ್ತು ಇಂದ್ರಿಯ ನಿಗ್ರಹದಲ್ಲಿ ತತ್ಪರರಾದವರು ಈ ಜ್ಞಾನವನ್ನು ತ್ವರಿತವಾಗಿ ಹೊಂದುತ್ತಾರೆ. ಹಾಗಾಗಿ ಪರಮಶಾಂತಿಯನ್ನು ಗಳಿಸುತ್ತಾರೆ. ಶ್ಲೋಕ ನಲವತ್ತು. ಅಜ್ಞಶ್ಚಾಶ್ರದ್ಧದಾನಸ್ಯ ಸಂಶಯಾತ್ಮಾ ವಿನಶ್ಯತಿ ನಾಯಂ ಲೋಕೋಸ್ತಿ ನ ಪರೋ ನ ಸುಖಂ ಸಂಶಯಾತ್ಮನಃ. ಅರ್ಥ: ಅಜ್ಞಾನಿಗಳು, ಶ್ರದ್ಧೆಯಿಲ್ಲದವರು ಮತ್ತು ಸಂಶಯಗ್ರಸ್ತರು ನಾಶವಾಗುತ್ತಾರೆ. ಅಂತಹ ಸಂಶಯಾತ್ಮರಿಗೆ ಈ ಲೋಕದಲ್ಲಾಗಲಿ ಪರಲೋಕದಲ್ಲಾಗಲಿ ಸುಖವು ಸಿಗಲಾರದು. ಶ್ಲೋಕ ನಲವತ್ತೊಂದು. ಯೋಗ ಸನ್ಯಸ್ತಕರ್ಮಾಣಾಂ ಜ್ಞಾನ ಸಂಛಿನ್ನ ಸಂಶಯಂ ಆತ್ಮವಂತಂ ನ ಕರ್ಮಾಣಿ ನಿಬಧ್ನಂತಿ ಧನಂಜಯ. ಅರ್ಥ: ಓ ಧನಂಜಯ, ಯೋಗದ ಪ್ರಕ್ರಿಯೆಯ ಮೂಲಕ ಕರ್ಮತ್ಯಾಗ ಮಾಡಿದವನನ್ನು ಕರ್ಮವೂ ಬಂಧಿಸಲಾರದು. ಅವನ ಸಂಶಯವು ಜ್ಞಾನದಿಂದ ಗೆಲ್ಲಲ್ಪಡುತ್ತದೆ. ಹಾಗಾಗಿ ಅವನು ಆತ್ಮನ ಪ್ರಕೃತಿಯನ್ನು ಮನಗಂಡವನಾಗುತ್ತಾನೆ. ಶ್ಲೋಕ ನಲವತ್ತೆರಡು. ತಸ್ಮಾದಜ್ಞಾನ ಸಂಭೂತಂ ಹೃತ್ಸ್ಥಂ ಜ್ಞಾನಾಸಿನಾತ್ಮನಃ ಚಿತ್ವೈನಂ ಸಂಶಯಂ ಯೋಗಮಾತಿಷ್ಠೋತ್ತಿಷ್ಠ ಭಾರತ. ಅರ್ಥ: ಆದ್ದರಿಂದ ಓ ಭಾರತ, ನಿನ್ನ ಮನಸ್ಸಿನೊಳಗೆ ಅಜ್ಞಾನದಿಂದಾಗಿ ಹುಟ್ಟಿರುವ ಸಂಶಯವನ್ನು ಜ್ಞಾನದ ಕತ್ತಿಯಿಂದ ಛಿದ್ರಗೊಳಿಸು. ಯೋಗದ ಪ್ರಕ್ರಿಯೆಯ ಆಶ್ರಯವನ್ನು ಪಡೆದು ಎದ್ದು ನಿಂತು ಹೋರಾಡು.
ಓಂ ತತ್ಸದಿತಿ ಶ್ರೀಮಹಾಭಾರತೆ ಶತಸಾಹಸ್ರ್ಯಾಂ ಸಂಹಿತಾಯಾಂ ವಯಾಸಿಕ್ಯಾಂ ಭೀಷ್ಮಪರ್ವಾಣಿ ಶ್ರೀಮದ್ಭಗವದ್ಗೀತಾಸೂಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಜ್ಞಾನಯೋಗೋ ನಾಮ ಚತುರ್ಥೋಧ್ಯಾಯಃ. ಓಂ ತತ್ಸತ್. ಇಲ್ಲಿಗೆ ಮಹರ್ಷಿ ವ್ಯಾಸರಿಂದ ಒಂದು ಲಕ್ಷ ಶ್ಲೋಕಗಳ ಮೂಲಕ ರಚಿತವಾದ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದ ಭಾಗವಾದ ದಿವ್ಯ ಜ್ಞಾನವನ್ನು ಬೋಧಿಸುವ ಶ್ರೀಕೃಷ್ಣಾರ್ಜುನ ಸಂವಾದದ ಯೋಗಶಾಸ್ತ್ರ ಎಂದು ಕರೆಯಲ್ಪಡುವ ಶ್ರೀಮದ್ಭಗವದ್ಗೀತಾ ಉಪನಿಷತ್ತಿನ ಜ್ಞಾನ ಯೋಗ ಎಂಬ ನಾಲ್ಕನೇ ಅಧ್ಯಾಯವು ಮುಕ್ತಾಯಗೊಳ್ಳುತ್ತದೆ. ಮುಂದಿನ ಭಾಗದಲ್ಲಿ
ಶ್ರೀಮದ್ಭಗವದ್ಗೀತೆ
ಅಧ್ಯಾಯ ಐದು ಕರ್ಮ ಸನ್ಯಾಸ ಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.